ಹಾಯ್, ಹಲೋ, ನಮಸ್ಕಾರ. De_licious_food_vlog YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಪ್ಪ, ಕುಕ್ಕಿಂಗ್ ವಿಡಿಯೋ ಮಾಡೋದು ಬಿಟ್ಟು ಏನು ಮಾಡ್ತಿದ್ದೀನಿ ಅಂತಿದ್ದೀರಾ? ಏನಿಲ್ಲ ರೀ, ವೀಕೆಂಡ್ ಅಂತ ಹೇಳಿಬಿಟ್ಟು ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ. ಎಷ್ಟೋ ತಿಂಗಳಿಂದ ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಫೈನಲಿ ಹೋಗಿದ್ದು ಖುಷಿ ಆಯಿತು. ಹೇಗೋ ರಾಯರ ದರ್ಶನ ಮಾಡಿ ಅವರ ಆಶೀರ್ವಾದನ ಪಡ್ಕೊಂಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಅಲ್ಲೊಂದಷ್ಟು ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮಗೆ ಈ ಟಿಪ್ಸ್ನ ಹೇಳಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ಅಲ್ಲಿ ಹೋಗ್ತಿದ್ದಾಗೆ ನಮಗೆ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಸಿಕ್ದಾಗಾಯಿತು. ನೀವು ಅಷ್ಟೇ ವರ್ಕ್ ಪ್ರೆಷರ್ ಹಾಗೆ ಬೇರೆ ಎಲ್ಲ ಟೆನ್ಷನ್ಸ್ ಎಲ್ಲ ಮರೆತು ನೆಮ್ಮದಿಯಾಗಿ ಹೋಗ್ಬಿಟ್ಟು ಬನ್ನಿ. ನಿಮಗೂ ಒಂದು ಒಳ್ಳೆ ಮನಸ್ಸಿಗೆ ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ನಾವು ಹೋಗಿದ್ದು ಟ್ರೈನಲ್ಲಿ. ಟ್ರೈನ್ ಇಳಿದು ಅಲ್ಲೇ ಇದ್ದಿದ್ದು ಒಂದು ಆಟೋ ಹತ್ಕೊಂಡು ಒಂದು 15 ಕಿಲೋಮೀಟರ್ಸ್ ಬಂದರೆ ನಮಗೆ ಮಂತ್ರಾಲಯ ಸಿಗುತ್ತೆ. ಅಲ್ಲಿ ನಿಮಗೆ ಉಳ್ಕೊಳ್ಳೋದಕ್ಕೆ ರೂಮ್ಸೂ ಅವೈಲಬಲ್ ಇರುತ್ತೆ. ನೀವು ಮುಂಚೆನೇ ಬುಕ್ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ. ಇಲ್ಲಿಗೆ ಬೇರೆ ಬೇರೆ ಕಡೆಯಿಂದ ಟ್ರೈನ್ ಮಾತ್ರ ಅಲ್ಲ, ಬಸ್ಸಸ್ ಕೂಡ ಅವೈಲೇಬಲ್ ಇರುತ್ತೆ. ಬಸ್ಸಲ್ಲಿ ಬಂದರೆ ನೀವು ಡೈರೆಕ್ಟ್ ಮಂತ್ರಾಲಯ ಟೆಂಪಲ್ ಹತ್ರನೇ ಇಳ್ಕೊಬೋದು. ಟ್ರೈನಲ್ಲಿ ಬಂದರೆ ಒಂದು 15 ಕಿಲೋಮೀಟರ್ಸ್ ಬರಬೇಕಾಗುತ್ತೆ. ಅಲ್ಲಿ ಕೂಡ ನಿಮಗೆ ಆಟೋಸ್ ಎಲ್ಲ ತುಂಬ ಫೆಸಿಲಿಟಿ ಇರುತ್ತೆ. ಸೊ ಅಲ್ಲಿಂದ ಡೈರೆಕ್ಟಾಗಿ ಬಂದು ನಾವು ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ಡೈರೆಕ್ಟ್ ಟೆಂಪಲ್ಗೆ ಬಂದ್ವಿ. ಈ ಟೈಮಲ್ಲಿ ಮಂತ್ರಾಲಯದಲ್ಲಿ ತುಂಬ ಅಂದರೆ ತುಂಬಾ ಬಿಸಿಲಿರುತ್ತೆ. ಬೆಳಿಗ್ಗೆ 9 ಗಂಟೆ ಅಷ್ಟೊತ್ತಿಗೆಲ್ಲ ಮಧ್ಯಾಹ್ನ 12 ಗಂಟೆ 1 ಗಂಟೆಯಲ್ಲಿ ಬರೋ ಬಿಸಿಲು ಥರನೇ ಬರ್ತಾಯಿತ್ತು. ಮಂತ್ರಾಲಯದಲ್ಲಿ ರಾಯರ ದೇವಸ್ಥಾನ ಅಲ್ಲದೇ ಹತ್ತಿರದಲ್ಲೇ ಇನ್ನು ನೋಡಬೇಕಾಗಿರೋಂಥ ಪ್ಲೇಸಸ್ ತುಂಬಾ ಇರುತ್ತೆ. ಅಲ್ಲಿಗೆ ಹೋಗೋದಕ್ಕೂ ನಿಮಗೆ ಆಟೋ ಫೆಸಿಲಿಟಿ ಇರುತ್ತೆ. ಅಲ್ಲೇ ತುಂಬ ಜನ ವೆಯ್ಟ್ ಮಾಡ್ತಿರ್ತಾರೆ ಆಟೋದವರು. ಒಂದು ಐದಾರು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ. ಅದೆಲ್ಲ ನೋಡೋ ಅಷ್ಟರಲ್ಲಿ ಸಂಜೆನೇ ಆಗಿಬಿಡತ್ತೆ. ನಿಮಗೆ ಟೈಮ್ ಇದ್ದರೆ ಅದನ್ನು ನೋಡ್ಕೊಂಡು ಬರ್ಬೋದು. ಹಾಗೆ ನಾವಿಲ್ಲಿ ತುಂಗಭದ್ರಾ ರಿವರ್ನ ನೋಡೋಣ ಅಂತ ಬಂದ್ವಿ. ಆದರೆ ಇಲ್ಲಿ ಅಷ್ಟೊಂದು ನೀರಿರಲಿಲ್ಲ. ನೀರು ಕಡಿಮೆ ಇದ್ದಿದ್ದರಿಂದ ಎಲ್ಲ ಗಲೀಜಾಗಿತ್ತು. ಹಾಗೆ ತಲೆ ಮೇಲೆ ಸ್ವಲ್ಪ ನೀರು ಹಾಕೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಹಾಗೆ ಒಂಟೆ ರೈಡಿಂಗ್ ಕೂಡ ಇದೆ. ಮಳೆಗಾಲದಲ್ಲಿ ಈ ನದಿ ಟೆಂಪಲ್ವರೆಗೂ ತುಂಬಿ ಹರಿಯುತ್ತೆ. ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದ ಟಿಪ್ಸ್ ಏನಪ್ಪ ಅಂದರೆ, ಆನ್ಲೈನಲ್ಲಿ ನೀವು ಟ್ರೈನ್ ಟಿಕೆಟ್ ಬುಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ 15 ಆರ್ 30 ಡೇಸ್ ಮುಂಚೆನೇ ಬುಕ್ ಮಾಡಿ. ಇಲ್ಲಾಂದರೆ ನಿಮಗೆ ಸೀಟ್ ಕನ್ಫರ್ಮೇಷನ್ ಆಗೋದು ಕಷ್ಟ. ಇದೇನು ತುಂಬ ಇಂಪಾರ್ಟೆಂಟ್ ಅನ್ಕೋತಾ ಇದ್ದೀರಾ? ಹೌದು, ನಿಜವಾಗ್ಲೂ ಇದು ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಲಾಂಗ್ ಜರ್ನಿ ಇರೋದ್ರಿಂದ ಟಿಕೆಟ್ ಕನ್ಫರ್ಮ್ ಮಾಡಿಕೊಂಡು ನೀವು ಬಂದರೆ ಒಳ್ಳೆಯದು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿರೋದು. ಫಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋಗೋರ್ಗಂತೂ ಇದು ತುಂಬಾ ಹೆಲ್ಪ್ಫುಲ್ ಅನಿಸುತ್ತೆ. ವಿಡಿಯೋ ಹೆಲ್ಪ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.